ಈಗ ಅಂಬಾಜಿ ದುರ್ಗಕ್ಕೆ ಯಾರು ಬರಂಗಿಲ್ಲ.
ಏನ ದೇವಸ್ಥಾನಕ್ಕೆ ಪ ಭಕ್ತಾದ್ರು ಬರ್ಬೋದು, ಟ್ರೆಕ್ಕಿಂಗು ಇಲ್ಲ ಇಲ್ಲ.
ಯಾರು ಬರಂಗಿಲ್ಲ. ಮತ್ತೆ ಹಿಂಗೆ ಕ್ಲೋಸ್ ಹಿಂಗೆ ಕ್ಲೋಸ್ ನೋಡಿ ಗಾಡಿ ಕಳಿಸ್ಬಿಟ್ರೆ ಏನು ಮಾಡೋಣ?
ಹಾ, ಟ್ರೆಕ್ಕಿಂಗ್.
ಹಿಂಗೆ ಕ್ಲೋಸ್ ಟ್ರೆಕ್ಕಿಂಗ್ ಎಲ್ಲರೂ ಅವರೇ ಬಂದಿರೋದು ಸರ್.
ನೆಕ್ಸ್ಟು ಯಾರು ಅಂಬಾಜಿ ದುರ್ಗಕ್ಕೆ ಬರ್ತೀರಾ, ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಟೈಮಿಂಗ್ ಚೇಂಜ್ ಮಾಡಿದ್ದಾರೆ, nine to five, morning nine to five. ಯಾಕಂತಂದರೆ ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಬಂದು ಸ್ವಲ್ಪ ಜನ ಈಚೆ ಕಳಿಸ್ಬಿಟ್ರು. ಮೇಲ್ಗೆ ಹತ್ತಿದವ್ರನ್ನ ಒಂಬತ್ತು ಗಂಟೆವರೆಗೂ ಯಾರನ್ನೂ ಬಿಡಲ್ಲ ಕೆಳಗಡೆಯಿಂದ, ಮೇನ್ ಗೇಟಿಂದ.
ಈಗ ಸರಿ ಸುಮಾರು ಎರಡು ಕಾಲು. ಇವಾಗೆಲ್ಲ ಹೋಗ್ತಿದ್ದೀವಿ ಅಂತಂದರೆ ಅಂಬಾಜಿ ದುರ್ಗ. ಇದನ್ನ ಮುಗಿಸ್ಕೊಂಡು ಅದನ್ನ ಮೂವಿ ಮುಗಿಸ್ಕೊಂಡು ಬಂದೆ, ನಿದ್ದೆನೇ ಬರ್ತಿಲ್ಲ. ಲಾಸ್ಟ್ ಟೈಮ್ ಒಂದು ಪ್ಲೇಸ್ಗೆ ಹೋಗಿದ್ವಿ, ಸ್ವಲ್ಪ ನಂಗೆ ಆಕ್ಸಿಡೆಂಟ್ ಆಗಿತ್ತು ನನಗೂ ನನ್ನ ಫ್ರೆಂಡ್ಗೂ, ಗುರುರಾಜ್ ಅಂತ. ಇಬ್ರಿಗೂ ಆಕ್ಸಿಡೆಂಟ್ ಆಗಿ <laughs> ಸ್ವಲ್ಪ ಇಂಜುರೀಸ್ ನಮಗೇನಾಗಲಿಲ್ಲ, ಸ್ವಲ್ಪ ಗಾಡಿಗೆ ಜಾಸ್ತಿ ಇಂಜುರಿ ಆಗೋಯ್ತು. ಸೊ ಹಂಗಾಗಿ ಆ ಪ್ಲೇಸ್ಗೆ ಹೋಗಿದ್ದು, ನಾವು ಪ್ಲೇಸ್ನ ಕ್ಲಿಯರ್ ಮಾಡೋದೇ ಲೇಟ್ ಆಗೋಯ್ತು. ಇವಾಗ ಪಾಪ ಇಬ್ರಿಗೂ ಕಾಲ್ ಮಾಡಿ ತಲೆ ಮೂರು ಜನಕ್ಕೆ ಕಾಲ್ ಮಾಡಿ ತಲೆ ತಿಂದೆ. ಅದರಲ್ಲಿ ಇಬ್ಬರು ಓಕೆ ಅಂದರು, ಒಬ್ಬೊಬ್ಬರು ಎರಡು ದಿನ ನಿದ್ದೆ ಮಾಡಿಲ್ಲ, ಒನ್ ಅವರ್ ಟೈಮ್ ಕೊಡಿ ನಿದ್ದೆ ಮಾಡ್ಕೊಂಡು ಬಂದ್ಬಿಡ್ತೀನಿ ಅಂದ. ದೇವರಣೆ ನನ್ನ ಪ್ರಕಾರ ಬರಲ್ಲ ಅವನು. ಸೊ ಇನ್ನೊಬ್ಬ ಸಜಿತ ಅಂತ ನೀವು ನೋಡಿರ್ತೀರ, ಅವನು ಅಪ್ಪ ಎಲ್ಲಿ ಕರ್ರು ಇಲ್ಲ ಅಂತ ಹೇಳಲ್ಲ. ಅವ ಬನ್ನಿ ಆಯಿತು ನಮ್ಮ ರೂಮ್ ಹತ್ರ ಹಂಗೆ ಹೋಗೋಣ ಅಂತಂದ. ಇನ್ನೇನು ನನ್ಗೆ ಆಸೆ ಅಲ್ವಾ, ಸೊ ನಾನೇ ಬರ್ತೀನಿ ಅಂತ ಹೇಳಿದೆ. ಸರಿ ಬನ್ನಿ ಅಂತ ಹೇಳ್ದ. ಇನ್ನೇನು ಮಾಡೋದು ಅಂತ ಅವ್ನ ರೂಮ್ ಹತ್ರ ಹೋಗಿ ಅವ್ನನ್ನ ಕರ್ಕೊಂಡು, ಅವ್ನ ಡೊಮಿನಾರು ನನ್ನ ತ್ರೀ ಡ್ಯೂಕು, ಸೊ ಇಬ್ಬರು ಹೊರಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೊರಟಿದ್ದೀವಿ. ನಾನು ಹೇಳಿಲ್ವ ಸ್ಟಾರ್ಟಿಂಗ್ಗೆ ಹೇಳ್ದೆ, ನನ್ನ ಮಗ ನಾನು ಫೋನ್ ರಿಸೀವ್ ಮಾಡಲ್ಲ ಮಲ್ಕೊಂಡ್ಮೇಲೆ ಅಂತ. ಹಂಗೆ ಆಯಿತು, ಬರಲೇ ಇಲ್ಲ ಅವನು ಕೊನೆಗೂ. ಇವನು ಮನುಷ್ಯ ಅಂದರೆ ಬಾ ಮಗ ಹೋಗೋಣ ಅಂದ. ಸರಿ ಫುಲ್ ರೆಡಿ, ಫುಲ್ ಜಾಲಿ ಜಾಲಿ. ಇವಾಗ ಎಲ್ಲ ರೆಡಿ ಮಾಡ್ಕೊಂಡು ಹೊರಟ್ವಿ. ಟೈಮ್ ಎಷ್ಟು ಗುರು? ಮೂರುವರೆ ಮೂರು ಮುಕ್ಕಾಲಾಗಿತ್ತು. ಡೈರೆಕ್ಟ್ ಪ್ಲೇಸೇ ಇಲ್ಲ, ಒಂದು ಕಡೆ ಟೀ ಬ್ರೇಕ್ ತೊಗೊಂಡು ಫುಲ್ ಡೈರೆಕ್ಟ್ ಪ್ಲೇಸ್ ಹೊಡೆದ್ಬಿಟ್ಟು ಅರವತ್ತೇಳು ಕಿಲೋಮೀಟ್ರ್ ಇಲ್ಲಿಂದ. ಅಣ್ಣ ಒಂದು ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಅಣ್ಣ. ಕ್ಯಾಮ್ರಾ ಹಾಂ ನಾನಿದೆ ಅನ್ಸುತ್ತೆ ಮೇ ಬಿ. ಆನ್ ಇದೆಯಲ್ಲ ಇಲ್ಲಿ ಇಲ್ಲಿ ಬ್ಲಿಂಕ್ ಆಗ್ತೀವಿ ನೋಡಿ ಲೈಟ್. ಹಾಂ ಅದಿದ್ರೆ ಆನ್ ಆಗಿರುತ್ತೆ. ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿರಿ, ಹರೀಶ್ ವಿಲಾಗ್ಸ್ ಅಂತ. ನನ್ನ ಕೈಲೇ ಕೊಟ್ರ ಇದೆಲ್ಲ ಹಾಕ್ಕೊಂಡಿದ್ದೀನಿ. ಹರೀಶ್ ವ್ಲಾಗ್ಸ್.
ಇದೆ. ನಿಮ್ಗೆ ಕನ್ನಡ ಬರುತ್ತಲ್ಲ? ಕನ್ನಡ ಬಂದರೆ ನೀಟಾಗಿ ಅರ್ಥ ಆಗುತ್ತೆ ನನ್ನ ವೀಡಿಯೋಸ್. Thanks ಅಣ್ಣ. ಕೆಳಗಡೆ ಒಂದು ದೇವಸ್ಥಾನ ಇದೆ, ಬಟ್ ಅಲ್ಲಿ ಯೂಸ್ ಇಲ್ಲ ನಮಗೆ. ಲೆಫ್ಟ್ಗೊಂದು ಆಫ್ ರೋಡ್ ಥರ ಸಿಗುತ್ತೆ, ಅಲ್ಲಿ ಹತ್ಕೊಂಡು ಹೋಗ್ಬೇಕು ಮೇಲ್ಗಡೆ ಫುಲ್ಲು. ಅಲ್ಲಿ ಗಾಡಿ ಹಾಕಿ ಅಲ್ಲಿಂದ ಮೇಲ್ಗಡೆಗೆ ಒಂದು ಹದಿನೈದು ನಿಮಿಷ ಟ್ರೆಕ್ಕು, ಒಂದು ಒಂದೂವರೆ ಕಿಲೋಮೀಟ್ರ್ ಇದೆ. ಸ್ವಲ್ಪ ಈಸಿ ಟ್ರೆಕ್ಕೆ, ಏನೊಂದು ಇಪ್ಪತ್ತು ಹದಿನೈದು ನಿಮಿಷಕ್ಕೆಲ್ಲ ಈಸಿಯಾಗಿ ಹೋಗ್ಬಿಡ್ಬೋದು. ಬೈಕು ಬೆಟ್ಟದ ಮೇಲೆ ಹೋಗೋದ್ರಿಂದ ಬೈಕು ಕಾರೆಲ್ಲ ಆರಾಮ್ಸೆ ಹೋಗುತ್ತೆ. ಕಾರು ಈವನ್ ಕಾರ್ ಕೂಡ ಆರಾಮ್ಸೆ ಪೀಸಾಗಿ ಹೋಗುತ್ತೆ. ಬಟ್ ಸಖತ್ತಾಗಿದೆ ಮಾತ್ರ ಆ ಪ್ಲೇಸ್. ಎಲ್ಲ ಎಷ್ಟು ಹೊಟ್ಟೆ ಉರ್ಸ್ತಾರೆ ಗೊತ್ತಾ, ಹಾಕಿ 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 ಸ್ಟೋರಿಗೆ ಹಾಕೊಳ್ಳೋದು. ನಾವು ಬಂದಿದ್ವಿ, ಇಲ್ಲ ಅಂತಿಲ್ಲ, ಬಟ್ ನಮ್ಗೆ ಹತ್ರ ವ್ಯೂ ಸಿಗಲಿಲ್ಲ. ಸಿಕ್ತವ್ರೆಲ್ಲ ಸ್ಟೋರಿಗೆ ಹಾಕೋದು, ಇಲ್ಲ ಪೋಸ್ಟ್ ಮಾಡಿಬಿಡೋದು. ಫಾಗ್ ಮೇಲೆ ಫಾಗ್ ಮೇಲೆ ತೇಲಾಡಿರ್ವಿ ನಾವಿವಾಗ. ಇಷ್ಟಿಕ ಉರ್ಸೋರಂದರೆ ಅಷ್ಟು ಉರ್ದೋಗೋದು ನಮಗೆ. ಅಯ್ಯಪ್ಪ, ಅದಕ್ಕೇನೆ ಏನಾದರೂ ಆಗಲಿ ಇವತ್ತು ನಿದ್ದೆ ಮಾಡೋದ ಬೇಡ ಅಂದ್ಬಿಟ್ಟು ಮೂವಿಗೆ ಹೋಗ್ಬಿಟ್ಟು ಮೂವಿ ಮುಗಿಸ್ಕೊಂಡು ಎಲ್ಲರೂ ಹೋಗೋಣ ಹೋಗೋಣ ಅಂತ ಮನ್ಸಲ್ಲಿ ಎಳಿತಾ ಇತ್ತು. ಟಕ್ ಅಂತ ಅವ್ನು ಕಾಲ್ ಮಾಡಿದೆ, ಓಕೆ ಅಂದ. ಪಟ್ ಅಂತ ಎತ್ಕೊಂಡು ಬಂದೆ ಗಾಡಿನ ಆತಗೆ. ಅವ್ನ ರೂಮ್ ಹತ್ರ ಹೋಗಿ ಒಂದು ಅರ್ಧ ಗಂಟೆ ಚಾರ್ಜ್ ಹಾಕ್ಕೊಂಡು ನಂಗೆ ಸುಸ್ತು ಅರ್ಜೆಂಟ್ ಆಗ್ಬಿಟ್ಟೈತೆ. ಕತ್ತೆ ಹಸು ಜಾಸ್ತಿ ಇಲ್ಲಿ. ಊ ಫಕ್ ಬೈಕರ್ಸ್, ನಾವೇ ಫಸ್ಟ್. ಓ ಹಾಂ, ಲೌಡನ್ನು ಫಸ್ಟ್ ಫಸ್ಟ್ ಅಲ್ಲ, ಬಟ್ ಸಖತ್ತಾಗಿದೆ ವೆದರ್ ಮಾತ್ರ. ಕೆಳಗಡೆಯಿಂದ ಒಳ್ಳೆ ಗಾಳಿ, ಆ ಕಡೆ ಒಳ್ಳೆ ಫಾಗು. ಈಗ ಮೇಲ್ಗಡೆ ವೆಯ್ಟ್ ಮಾಡಬೇಕು. ಆ್ಯಂಡ್ ಇವಾಗ ಟೈಮು ಎಷ್ಟಾಗಿರ್ಬೋದು? Maybe four thirty, I five fifteen, ಐದು ಕಾಲು ಅಂದರೆ ನಾಲ್ಕು ಗಂಟೆ ಒಂದು ಕಾಲು, ಒಂದೂವರೆ ಒಂದೂವರೆ ಅವರ್ ಬಂದಿದ್ದೀವಿ ಈಸಿಯಾಗಿ. ಮೇಲ್ಗಡೆ ಹೋಗಿ ಹದಿನೈದು ನಿಮಿಷ ಟ್ರೆಕ್ ಅಷ್ಟೇ. ಟ್ರೆಕ್ಕೆಲ್ಲ ನಾನು ತೋರಿಸಲ್ಲ, ಡೈರೆಕ್ಟ್ ಮೇಲ್ಗಡೆ ಹೋಗ್ಬಿಟ್ಟು ವ್ಯೂ ತೋರಿಸ್ತೀನಿ. Okay, bye.
ಹ್ಞೂ ಹ್ಞೂ ಏನೋ ತೇಲಾಡ್ದಂಗೆ ಅನಿಸ್ತಿತ್ತು ನನಗೆ. ನಾವು ಬಂದಾಗ ಇಷ್ಟು ಕವರ್ ಆಗಿರ್ಲಿಲ್ಲ ಅಲ್ಲ. ಕರೆಕ್ಟಾಗಿ ಎಷ್ಟು ಗಂಟೆ ಮಗ ಇವಾಗ?
ಆರು
ಆರು ಗಂಟೆ. ಆರು ಗಂಟೆಗೆ ಬರ್ಬೇಕು ನೀವು. ಬೆಂಕಿ ಬೆಂಕಿ ನೋಡ್ಬೋದು ಇಲ್ಲಿ. ಅಜ್ಜಿ ಹಂಗೆ ಕಾಣಿಸ್ತೈತಿ ಇದು. ನೋಡ್ಗುರು, ನೀನು ಬೆಳಿಗ್ಗೆ ಮೂರುವರೆಗೆ ಬೆಂಗಳೂರು ಬಿಟ್ಟು ಇಲ್ಲಿ ಬಂದರೆ ಈ ವ್ಯೂನ ನೀವು ನೋಡ್ಬೋದು. ಇವಾಗ ಏನು ಕಾಣ್ತಿದೆ ನೋಡಿದ್ರೆ ಅಲ್ಟಿಮೇಟ್ ಆಗಿದೆ. ನಿಮ್ಗೆ ಯಾವ್ದು ನಂದಿ ಹಿಲ್ಸು ಇದ್ರ ಮುಂದೆ ನಿಂತು ಸೀರಿಯಸ್ಲಿ ಸನ್ರೈಸ್ ನೋಡ್ಬೇಕಂದ್ರೆ ಇಂಥ ಸನ್ರೈಸ್ ನೋಡಕ್ಕೆ ಎಲ್ಲೆಲ್ಲೋ ಹೋಗ್ತೀರಾ, ಬಟ್ ಇಲ್ಲಿ ಬಂದು ನೋಡ್ರಿ, ಮಸ್ತಾಗಿದೆ ಮಾತ್ರ.
ಅವತ್ತು ನಾವು ಬಂದಾಗಂತೂ ಫುಲ್ ಫಾಗ್ ಇತ್ತು, ಇರಲಿಲ್ಲ. ಬಟ್ ಇವಾಗ ನೋಡಿ ಫುಲ್ ಇನ್ನೂ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ. ಆಮೇಲೆ ಇಲ್ಲಿ ಸ್ವಲ್ಪ ಹೇಳ್ತಾರೆ ನೀವು ಕಾಯಿ ಕಟ್ಟೋದು ಅದು ಇದು ಏನೋ ಶಾಸ್ತ್ರಗಳು, ನಿಮ್ಮ ನಂಬಿಕೆ ಇದ್ರೆ ಮಾಡಿ, ನಂಬಿಕೆ ಇಲ್ಲ ಅಂದರೆ ಬೇಡ ಅವ್ರು ಹೇಳ್ತಾರೆ. ನಾನು ಸಿಕ್ಕ ಸಿಕ್ಕರೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು ಅದನ್ನು, ನೋಡೋಣ.
ಸರಿ, ಬೆಟ್ಟದ ಹೆಸರು ಅಂಬಾಜಿರಾವ್ ಅಂತ, ಅವಾಗ ಅಂಬಾಜಿ ಕುಂಬಾಜಿರಾವ್ ಅಂತ ಇದ್ರು. ಈ ಬೆಟ್ಟ ಅಂಬಾಜಿರಾವ್ ಅಂತ ಅವಾಗ ಬೆಟ್ಟ ಕಟ್ಟಿದ್ರು. ಈಗ ಬೆಟ್ಟ ಸುಮಾರು ಸಾವಿರದ ಏಳ್ನೂರು ವರ್ಷ ಇತಿಹಾಸ ಇದೆ. ಇವಾಗ ಒಂದು ಎರಡು ಸಾವಿರದ ಹದಿನೈದರಲ್ಲಿ ನಾರಾಯಣ ಸ್ವಾಮಿ ಅನ್ನೋರಿಗೆ ಕನ್ಸಲ್ಲಿ ಬಂದು ಬೆಟ್ಟ ಅಭಿವೃದ್ಧಿ ಆಗ್ತಾ ಇದೆ. ಎರಡು ಸಾವಿರದ ಹದಿನೈದರಲ್ಲಿ ಕನ್ಸಲ್ಲಿ ಬಂದಾಗ ಬೆಟ್ಟದ ಮೇಲೆ ಹೋಗಿದ್ರು. ಮೇಲ್ಗಡೆ ಒಂದು ಬಾವಿ ಇದೆ, ಅಲ್ಲಿ ಈಶ್ವರ ಪಾರ್ವತಿಯವರು ದೀಪ ಹೆಚ್ಚಕ್ಕೆ ಬಂದಾಗ ಅಲ್ಲಿ ಆ ನೀರಲ್ಲಿ ಭಕ್ತಿಯಿಂದ ದೀಪ ಹೆಚ್ಚಿದ್ರು. ಅದಕ್ಕೆ ಎಣ್ಣೆ ಕಣಜ ಅಂತ ಹೆಸರಿದೆ. ಪವಿತ್ರವಾದ ನೀರು. ಒಂದು ವೇಳೆ ಅಲ್ಲಿ ನೀರು ಯಾವಾಗ ಇಲ್ಲ ಅಂದಾಗ ಇಲ್ಲಿ ಹೋಮ ಮಾಡಿದಾಗ ಆ ನೀರು ಫುಲ್ ಆಗುತ್ತೆ, ಬಾವಿ ಫುಲ್ ಆಗುತ್ತೆ. ಅಲ್ಲಿ ನಾಲ್ಕು ವಾರ ತೀರ್ಥ ಸೇವನೆ ಮಾಡಿದರೆ ಬಾಡಿ ಎನರ್ಜಿ ಚೇಂಜ್ ಆಗುತ್ತೆ. ಆಮೇಲೆ ಯಾವುದೇ ಚಾರ್ಜಸ್ ಇರಲ್ಲ, ಅದಕ್ಕೆ ಯಾವುದಕ್ಕೂ ಚಾರ್ಜಸ್ ಇರಲ್ಲ. ಆಮೇಲೆ ಯಾರಾದ್ರು ಮಾಟ ಮಂತ್ರ ಆಗಿದ್ದರೆ ಆ ತೀರ್ಥ ಸೇವೆ ಮಾಡಿ ಇಲ್ಲಿ ಪ್ರದಕ್ಷಿಣೆ ಮಾಡಿದರೆ ಅದು ನೂರಕ್ಕೆ ನೂರು ಸತ್ಯ, ನಲವತ್ತೆಂಟು ದಿವಸ ಒಳಗಡೆ ಸಕ್ಸಸ್ ಆಗುತ್ತೆ. ಅದಕ್ಕೂ ಯಾವುದೇ ಚಾರ್ಜಸ್ ಇರಲ್ಲ. ಆಮೇಲೆ ಕೆಳಗಡೆ ಫ್ರೀ ಜೀಪ್ ಇರ್ತದೆ, ಒಂಬತ್ತುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಆ ಜೀಪಿಗೆ ಕೂಡ ಚಾರ್ಜಸ್ ಇರಲ್ಲ, ಅದಕ್ಕೂ ಫ್ರೀ ಆಗಿರ್ತದೆ. ಆಮೇಲೆ ಅನ್ನದಾನ ಡೈಲಿ ನಡೀತದೆ, ಅದಕ್ಕೂ ಚಾರ್ಜಸ್ ಇರಲ್ಲ. ಭಕ್ತ ಭಕ್ತ ಡೈಲಿ ಇರ್ತದೆ. ಬಟ್ ಭಕ್ತಾದಿಗಳು ಭಕ್ತಿಯಿಂದ ಏನು ಕೊಟ್ಟಿದ್ರು ಸ್ವೀಕರಿಸ್ತಾರೆ. ಅಂದರೆ ಅಭಿವೃದ್ಧಿಗೋಸ್ಕರ ಯಾರಿಗೂ ಇಷ್ಟೇ ಕೊಡಿ ಅಂತ ಏನೂ ಡಿಮ್ಯಾಂಡ್ ಮಾಡಲ್ಲ, ಭಕ್ತಿಯಿಂದ ಏನು ಬೇಕು ಕೊಡ್ಬೋದು. ಆಮೇಲೆ ಇಲ್ಲಿ ತುಂಬ ಮೂವತ್ತು ಮೂವತ್ತೆಂಟು ಹಸು ಇದೆ, ಆರು ಕುದುರೆ ಇದೆ. ಮಾರ್ನಿಂಗ್ ತುಂಬ ಚೆನ್ನಾಗಿರ್ತದೆ.
ಅದೇ ನಾವು ವ್ಯೂ ಪಾಯಿಂಟ್ ಬಂದಾಗ ಬಂದಿದ್ದು.
ಹೌದು, ವಿ ತುಂಬ ಚೆನ್ನಾಗಿ.
ಲಾಸ್ಟ್ ಟೈಮ್ ಬಂದಿದ್ವಿ, ನಮ್ಗೆ ಸಿಕ್ಕಿರ್ಲಿಲ್ಲ, ಸೊ ಹಂಗಾಗಿ ಇವತ್ತು ಬಂದ್ವಿ.
ಹಾಂ ಹಾಂ ಸರ್, ತುಂಬ ಜನ ಬರ್ತಾರೆ, ದಿನ ಅನ್ನದಾನ ನಡೀತದೆ. ನಾನು ಇಲ್ಲಿ ಭಕ್ತನಾಗಿ ಬರ್ತೀನಿ, ಎರಡು ಸಾವಿರದ ಹತ್ತೊಂಬತ್ತರಿಂದ ಬರ್ತಾ ಹೋಗ್ತಾಯಿದ್ದೆ. ಪ್ರಭಾಕರ್ ಅಂತ, ನಮ್ಮೂರು ಉಡುಪಿ. ನಾನು ತುಂಬ ಪ್ರಾಬ್ಲಮ್ ಆದಾಗ ಇಲ್ಲಿ ಬಂದಾಗ ಇಲ್ಲಿ ಅದ್ಭುತವಾದ ಒಂದು ಪವಾಡ ಥರ ನೋಡಿದೆ. ನಾಲ್ಕು ಸರಿ ಯಾರೇ ಬಂದಿದ್ರು ಅವರು ಎನರ್ಜಿ ಚೇಂಜ್ ಆಗುತ್ತೆ. ಅವರು ನಾನು ಹೇಳೋದಕ್ಕಿಂತ ನೀವು ಬನ್ನಿ, ನೀವು ಬಂದರೆ ನಿಮಗೆ ಗೊತ್ತಾಗುತ್ತೆ ಅಂತ ನಾನು ಹೇಳ್ಬೋದು.
ಈ ಪ್ಲೇಸ್ ಜೊತೆಗೆ ಇದನ್ನೆಲ್ಲ ಆಗುತ್ತೆ, ಒಳ್ಳೇದೇ ಆಗುತ್ತೆ ಇಲ್ಲಿ ಬಂದ್ರೆ.
ಹಾಂ, ತುಂಬ ಅದ್ಭುತ ಸರ್. ನಾನು ವಾರಕ್ಕೆ ಎರಡು ದಿವಸ ಶನಿವಾರ ಭಾನುವಾರ ಸೇವೆಗಂತ ಬರ್ತೀನಿ. ಯಾವುದೇ ಚಾರ್ಜಸ್ ಆಗಲ್ಲ, ನನ್ನಲ್ಲಿ ಕೈಯಲ್ಲಾಗಿದ್ದು ತಂದು ಸೇವೆ ಮಾಡ್ತೀನಿ. ಅಂದರೆ ಮಾರ್ನಿಂಗ್ ಬಂದಾಗ ಇಲ್ಲಿ ಭಕ್ತರಿಗೆ ಟೀ ಕಾಫಿ ಏನು ವ್ಯವಸ್ಥೆ ಸರಿಯಾಗಿರಲ್ಲ. ಮೇಲ್ಗಡೆ ಹೋಗಿ ಬಂದಾಗ ತುಂಬ ಚಳಿ ಇರ್ತದೆ, ಆತ ಸ್ವಲ್ಪ ಫುಡ್ ತಿಂದರೆ ತೃಪ್ತಿ ಆಗುತ್ತೆ. ಬಂದು ಭಕ್ತರಿಗೂ ಒಂದು ನೆಮ್ಮದಿ ಇರ್ತದೆ. ಆಮೇಲೆ ದೇವಸ್ಥಾನಕ್ಕೊಂದು ಹೆಸರು ಇರ್ತದೆ. ಅದೇ ಭಕ್ತಾದಿಗಳ ದುಡ್ಡಲ್ಲಿ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ. ಆ.
ಅದರಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ಎರಡು ಸಾವಿರದ ಹದಿನೈದರಲ್ಲಿ ಕನ್ಸು ಬಿದ್ದಾಗ ಬಾವಿ ಹತ್ರ ಬಂದಿದ್ರು. ಬಾವಿ ಹತ್ರ ನೀರಿದ್ದಿಲ್ಲ. ಆವಾಗ ಕೇಳ್ಕೊಂಡಿದ್ರು, ಒಂದು ವಾರದೊಳಗಡೆ ಬಾವಿಯಲ್ಲಿ ನೀರು ಬಂದಿದ್ರೆ ನಾನು ಇಲ್ಲಿ ಭಕ್ತರು ಬರೋಕ್ಕೆ ಟೂ ವೀಲರ್ ದಾರಿ ಮಾಡ್ತೀನಿ ಅಂತ ಬೇಡ್ಕೊಂಡಿದ್ರು.
ನಾವಿರೋದು ಅಂಬಾಜಿ ದುರ್ಗ. ಓಕೆ, ನಾವೆಲ್ಲ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಪ್ಲೇಸಸ್ ನೋಡ್ಕೊಂಡು ಬಂದ್ವಿ. ಫಾರೆಸ್ಟ್ ಆಫೀಸರ್ ಬಂದು ನೆಕ್ಸ್ಟ್ ಇಲ್ಲಿ ಯಾರು ಬರೋ ಬರೋ ಥರ ಇಲ್ಲ, ಬರೋ ಹಾಗೆ ಇಲ್ಲ ಅಂತ ಎಷ್ಟೋ ಜನ ಆಲ್ಮೋಸ್ಟ್ ಒಂದು ಫಿಫ್ಟಿ ಟು ಸೆವೆಂಟಿ ಮೆಂಬರ್ಸ್ನ ಮೇಲ್ಗಡೆ ಹತ್ತಿದವ್ರನ್ನೂ ಕೂಡ ಕೆಳಗಡೆ ಇಳಿಸಿದ್ದಾರೆ. ಬಟ್ ಇಲ್ಲಿ ಪಾಪ ಅನ್ನದಾನ ಅನ್ನದಾನ ಮಾಡ್ತಾರೆ, ಡೈಲಿ ಮಾಡ್ತಾರಂತೆ. ಎಷ್ಟು ಇನ್ನೂರು ಮುನ್ನೂರು ಜನ ಬರ್ತಾರೆ, ಊಟ ಮಾಡ್ಕೊಂಡು ಹೋಗ್ತಾರೆ. ಇವತ್ತೆಲ್ಲ ಐವತ್ತು ಕೆ ಜಿ ಅಕ್ಕಿ ಹಾಕಿದ್ದೀವಿ, ಮುನ್ನೂರು ಜನ ಊಟ ಮಾಡೋದೆಲ್ಲ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಪಾಪ ಅವ್ರು ಬಾಯಿ ಬಾಯಿ ಬಡ್ಕೊತಿದ್ದಾರೆ. ಸೀರಿಯಸ್, ನನಗೊಂದು ಸಖತ್ ಬೇಜಾರಾಗೋಯ್ತು ಬಂದ್ಬಿಟ್ಟು ಇಲ್ಲಿ. ಬಟ್ ನಾವು ಹೋಗ್ಬಿಟ್ವಿ, ನಾವು ಹೋಗಿ ಬಂದ್ವಿ, ನಮಗೇನು ಅನಿಸಿಲ್ಲ. ಬಟ್ ಇವಾಗ ಬಂದಿರೋರಿಗೆಲ್ಲ ಎಷ್ಟು ಇದಾಗಿದೆ ಅಂತಂದರೆ, ಬೇಜಾರಾಗಿದೆ ಅಂತಂದರೆ, ಪಾಪ ಎಲ್ಲ ಒಂದು ಹುಡುಗಿ, ಹಿಂದಿ ಹುಡುಗಿ ಹತ್ಕೊಂಡು ಹೋಗ್ತಿದೆ, ಪಾಪ ಅಷ್ಟು ದೂರ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬಂದ್ಬಿಡ್ತು. ಎಂಥವ್ರಿಗೂ ಬೇಜಾರಾಗುತ್ತೆ. ಅವಳು ನಿಂತ್ಕೊಂಡು ಏನೇನೋ ಮಾತಾಡ್ತಿದ್ದಾರೆ ಪಾಪ.
ಯಾಕಂದ್ರೆ ಪ್ರಾಬ್ಲಮ್ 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 ಬರ್ತಾ ಇದೆ ಅಂತ ಹೇಳ್ತಾ ಇದೀವಿ, ಅದ್ರಕ್ಕ ಟೈಮಿಂಗ್ ಹಾಕಿದ್ವಿ.
ಈಗ ಅಂಬಾಜಿ ದುರ್ಗಕ್ಕೆ ಯಾರು ಬರಂಗಿಲ್ಲ, ಯಾರು ಬರಂಗಿಲ್ಲ.
ಏನೋ ದೇವಸ್ಥಾನಕ್ಕೆ ಪ ಭಕ್ತಾದ್ರು ಬರ್ಬೋದು.
ಮತ್ತೆ ಹಿಂಗ್ ಕ್ಲೋಸ್ ಹಿಂಗ್ ಕ್ಲೋಸ್ ಮಾಡಿ ಗಾಡಿ ಅನ್ಸ್ಬಿಟ್ಟು ಏನ್ ಮಾಡೋಣ?
ಹಾ, ಟ್ರೆಕ್ಕಿಂಗ್.
ಟ್ರೆಕ್ಕಿಂಗ್ ಸರ್, ಎಲ್ಲರೂ ಅವರೇ ಬಂದಿರೋದು ಸರ್.
ಅಣ್ಣ ಹೇಳ್ಬಿಡಿ, ಅಣ್ಣ ಹೇಳ್ಬಿಡಿ ಹೇಳ್ಬಿಡಿ ಬರಂಗಿಲ್ಲ ಅಂತ.
ಇವರು ಇವಾಗ ಇವಾಗ ನಾನು ನನ್ಗೊಂದು ಬೈಕ್ ಇದೆ, ಒಂದೂವರೆ ಸಾವಿರ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದಿದ್ದೀನಿ. ಇವರು ಅಷ್ಟೇ ಹಾಕ್ಸ್ಕೊಂಡ್ ಬಂದಿರ್ತಾರೆ. ಎಲ್ಲಿಗೆ ಹೋಗ್ಬೇಕು ಅವರು? ದುಡ್ಡು ಎಲ್ಲ ಖರ್ಚು ಮಾಡ್ಬಿಟ್ಟು.
ನೀವು ಫಸ್ಟೇ ಹೇಳಿ
ಅಷ್ಟು ಮಾರ್ನಿಂಗ್ ಎದ್ದು ಬಂದಿರ್ತೀವಿ, ನಾಲ್ಕು ಗಂಟೆಗೆ ಎದ್ದು ಬಂದಿರ್ತೀವಿ, ಅಷ್ಟು ಬೇಗ ಎದ್ದು ಬಂದಿರ್ತೀವಿ.
ದುಡ್ಡು ಬೇಡ ಸರ್, ದುಡ್ಡು ಬೇಡ, ದುಡ್ಡು ಬೇಡ. ಅಟ್ಲೀಸ್ಟ್ ಬೋರ್ಡ್ ಹಾಕಿದ್ದೀರಾ ಇಲ್ಲಿ, ಇಲ್ಲ ಗೂಗಲ್ ಅಪ್ಡೇಟ್ ಮಾಡಿದ್ದೀರಾ, ಏನಾದರೂ ಒಂದು ಮಾಡಿ.
ಅಣ್ಣ, ಒಂಬತ್ತು ಗಂಟೆ ಬಿಡ್ತೀನಿ ಅಂತ ಅಂದಕ್ಕೆ ನಾವು ವೇಟ್ ಮಾಡಿದ್ವಿ, ಇಲ್ಲಾಂದ್ರೆ ಇರ್ತಿರ್ಲಿಲ್ಲ, ಹೋಗ್ತಿದ್ವಿ ನಾವು. ಅವ್ರು ಒಂಬತ್ತು ಗಂಟೆ ಬಿಡ್ತೀವಿ, ವೇಟ್ ಮಾಡಿ ಅಂದಕ್ಕೆ ನಾವು ವೇಟ್ ಮಾಡಿದ್ವಿ. ದೇವ್ರ ದರ್ಶನ ಆಗೋದು
ಏನಂದ್ರು
ಇಲ್ಲ ಅಲ್ಲಿ ಗಾಡಿಗಳನ್ನು ಬಿಡ್ತಿಲ್ಲ, ಹಿಂದಕ್ಕೆ ಹೋಗಿ ಅಂತಾರೆ. ಹಿಂದಕ್ಕೆ ನಾವು ಹೆಂಗ್ ಹೋಗೋಣ?
ಅಷ್ಟು ಮಾರ್ನಿಂಗ್ ಬಂದಾಗ ಹೆಂಗ್ ಈ ತರ ಹೇಳಿದ್ರೆ ಹೆಂಗಾಗುತ್ತೆ?
ಇಲ್ಲ ಬಂದಾಗ ಗೇಟ್ ಕ್ಲೋಸ್ ಮಾಡಿದ್ರೆ ಬೇಡ ಬೇಡಪ್ಪ ಕ್ಲೋಸ್ ಮಾಡಿದ್ರೆ ಅಂತ ಈಗ ಮುಚ್ಕೊಂಡು ನಾವು ಹೋಗ್ತಿದ್ವಿ.
ಇವಾಗ ನೀವು ದೇವಸ್ಥಾನ ನೋಡಿದ್ರಲ್ಲ, ದೇವಸ್ಥಾನ ನೋಡಿದ್ರಲ್ಲ, ಏನೋ ಹಳೇದು ಉಳಿಸ್ತಾ ಇದ್ದಾರೆ.
ಹಾಂ ಸರ್, ಹಾಂ ಸರ್, ದೇವಸ್ಥಾನ ಅಲ್ಲ, ದೇವಸ್ಥಾನ ನೋಡಿದ್ವಿ ಸರ್,
ನಾವು ನೋಡ್ಬೇಕಲ್ಲ, ನಾವು ಬಂದಿದ್ದೀವಿ
ಸರ್,
ಸರ್
ಇವಾಗ.
ನಿಮ್ದು ಯಾವ ಊರು
ದೇವಸ್ಥಾನ ನೋಡಿದ್ವಿ, ತಿಂಡಿನೂ ಮಾಡಿದ್ವಿ. ಏ ಇಲ್ಲ ಇಲ್ಲ,
ನಮ್ದು ಇಲ್ಲೇ ಪಕ್ಕದಲ್ಲಿ
ಅಲ್ವಾ?
ಏ ಅವ್ರ ದೇವ್ ದೇವಸ್ಥಾನ ಓಪನ್ ಮಾಡ್ತಾರಲ್ಲೇ, ದೇವಸ್ಥಾನ ಅವರೇ ಓಪನ್ ಮಾಡಿಸ್ತಾರೆ.
ಈಗ ನೀವು ನೀವು ಫೇಮಸ್ ಮಾಡ್ಬೇಕು ನಿಮ್ಮೂರ್ ದೇವಸ್ಥಾನನ.
ನಿಮ್ಮ ನಿಮ್ಮ ಹೆಸರೇನಣ್ಣ?
ಇವರೇ ಮಾಡಿದ್ದು ಓಪನ್
ನಾರಾಯಣ ಸ್ವಾಮಿ.
ಆ ನಾರಾಯಣ ಸ್ವಾಮಿ, ನಿಮ್ಮ ಪಾಪ ನಿಮ್ಮ ಹೆಸರು ಹೇಳಿದ್ರಲ್ಲಿ ಊಟನೂ ಕೊಡ್ತಿದ್ದೀರಾ, ಅದಕ್ಕೆ ನಾವು ಋಣಿಯಾಗಿರ್ತೀವಿ. ಈಗ ಹಿಂಗೇನು ಮಾಡಬೇಕು? ಇಲ್ಲ ಟೈಮಿಂಗ್ಸ್ ಹ್ಞೂ ಮಾಡಲಿ.
ಯಾಕಂದ್ರೆ ಅವರು ಟೈಮಿಂಗ್ ಮಾಡ್ತಾ ಇದ್ದಾರೆ.
ಮಾಡ್ಲಿ ಅವ್ರು.
ಅದಕ್ಕೆ ಪಾಪ ಅಷ್ಟು ಜನಗಳನ್ನ ನಿಲ್ಸ್ಕೊಂಡು ನಮ್ಮನ್ನು ಸ್ಟಾಪ್ ಮಾಡ್ಕೊಂಡು ಇದು ಸರಿನಾ
ಅದು ಏನು ಪ್ರಾಬ್ಲಮ್ ಆಗಿದೆ ಅಂದ್ರೆ ಅದು ಇದು ಕುಡಿದು ಬಿಟ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಪ್ರಾಬ್ಲಮ್.
ಸರ್? ಸರ್ ನಾನು ಹೇಳ್ತಿರೋದು ಅದನ್ನೇ ಸರ್, ಅದು ಮಾಡಬಾರ್ದು.
ಹ್ಮ್.
ಸರ್ ಒಂದ್ ನಿಮಿಷ ಹೇಳ, ಅದು ಇಲ್ಲಿ ಅಂತಲ್ಲ, ಮನೇಲಾದ್ರೂ ಕುಡಿದು ವ್ಯವಹಾರ ಮಾಡೋರ್ ಮಾಡೇ ಮಾಡ್ತಾರೆ.
ಅದಕ್ಕೆ ನೀವು ಏನು ಮಾಡ್ಬೇಕು ಅದನ್ನ ಮಾಡಿ. ಹಂಗಂತ ಪಾಪ ಇಲ್ಲೆಲ್ಲರೂ ನಿಲ್ಸ್ಕೊಂಡಿದ್ರೆ ಏನು ಮಾಡ್ಬೇಕು ಹೇಳಿ?
ಹೌದೌದು.
ಏ ನೀವು ಹೊರಗಡೆ ಅಂತಲ್ಲ, ಮನೇಲೇ ಮಾಡ್ತಾರೆ, ನಮ್ ನಮ್ ಮನೆಗಳಲ್ಲೇ ಮಾಡ್ತಾರೆ ಆ ಥರ ಪ್ರಾಬ್ಲಮ್. ಹಂಗಂತ ನಾವು ಇದ್ ಮಾಡಕ್ಕಾಗಲ್ಲ. ನಿಮ್ಗೆ ಬೇಡ ಕ್ಲೋಸ್ ಅಂದ್ರೆ ಕ್ಲೋಸ್ ಮಾಡಿ.
ಈಗ ನಾವು ಹೊಡೆದಾಡೋಕ್ಕಾಗಲ್ಲ, ಬಡ್ದಾಡೋಕ್ಕಾಗಲ್ಲ. ನಾವು ಹೇಳ್ತಿದ್ದೀವಿ ಸರ್, ಬೋರ್ಡ್ ಹಾಕಿ, ಬೋರ್ಡ್ ಹಾಕಿ ಗೇಟ್ ಗೇಟ್ ಕ್ಲೋಸ್ ಮಾಡಿ. ಯಾರು ಬರ್ತಾರೆ? ಯಾರು ಯಾರು ಹೋಗ್ಬಿಡ್ತಾರೆ ಹೇಳಿ? ಗೇಟ್ ಗೇಟ್ ತಗೊಂಡು ಯಾರೋ ಹೋಗ್ಬಿಡ್ತಾನ ಲಾಕ್ ಮಾಡಿದ್ರೆ?
ಇವತ್ತು ಈಗ ಆಲ್ರೆಡಿ ಈಗ ಒಂದು ಇಪ್ಪತ್ತು ಜನ ರಿವ್ಯೂ ಹಾಕಿದ್ದಾರೆ, ಫೋಟೋ ಹಾಕಿದ್ದಾರೆ, ಅಲೋ ಮಾಡಲ್ಲ ಅಂದ್ಬಿಟ್ಟು. ಸೊ ರಿವ್ಯೂ ನೋಡಿದ್ರೆ ನಾಳೆಯಿಂದ ಬರಲ್ಲ. ನಿನ್ನೆ ನಾವು ನೋಡಿದೀವಿ ರಿವ್ಯೂನ, ನಿನ್ನೆ ಹೋಗಿ ಬಂದಿದ್ದೀವಪ್ಪ ಬನ್ನಿ ಅಂತ ಹಾಕಿದ್ದಾರೆ.
ಅಣ್ಣ ನಾವೇ ಬಂದ್ಬೋಣ ಅರ್ಲಿ
ದೇವಸ್ಥಾನಕ್ ಮಾತ್ರ
ಅದನ್ನೇ ಹೇಳ್ತಿರೋದು.
ಬೇಗ, ನಾಲ್ಕು ಐದು ಗಂಟೆಗೆ ನಾವು ಹೋಗಿದ್ದೀವಿ ಮೇಲ್ಗಡೆ.
ಆಮೇಲೆ ಅಂದ್ರೆ ಸ್ವಲ್ಪ ಜನ ಆರು ಗಂಟೆಗೆ ಬಂದಿದ್ದಾರೆ, ಅವ್ರಿಗೆ
ಕ್ಲೋಸ್ ಮಾಡಿದ್ರೆ ನಾನು ನಾವು ಹೋಗ್ತಿದ್ವಾ?
ಅಣ್ಣ ನೀವು ಹಾಕಿ
ಹೇಳಿದ್ದಾರೆ ಒಂಬತ್ತು
ಮೇಲ್ಗಡೆ ಅದನ್ನ ಹೇಳಿದ್ರು, ಒಂಬತ್ತು ಗಂಟೆ ಬಿಡ್ತಾರಂತೆ. ಎಷ್ಟೋ ಗಾಡಿಗಳು ವೆಯ್ಟ್ ಮಾಡ್ತಿದ್ದೆಪ್ಪ ಕೆಳಗಡೆ, ನಮ್ಮ ಗಾಡಿನೂ ಅಲ್ಲೇ ಇದೆ, ಒಂಬತ್ತು ಗಂಟೆ ಬಿಡ್ತಾರೆ ಅಂತ ಅವ್ರು ಹೇಳಿದ್ರು. ಸರಿ ಅಂತ ನಾವು ನೋಡ್ಕೊಳೋ ಅಂತ ಬಂದು ನಾವು ನೇಮ್ ಊರು ಹೋಗಿ ಬೆಂಗಳೂರು ಹೋಗ್ತಿದೀವಿ, ಹಿಂಗೆ ಮಾಡ್ಬಿಟ್ರೆ ಹೆಂಗೆ ಹೇಳ್ರಿ?
ಈಗ ನಾವೇನೋ ಪರವಾಗಿಲ್ಲ, ಈಗ ಬಂದಿದ್ದೀವಿ, ತ್ರೀ ಅವರ್ಸ್ ವೆಯ್ಟ್ ಮಾಡ್ಸಿದ್ದಾರೆ.
ನಮ್ನ ವೇಟ್ ಮಾಡ್ತಿದ್ದಾರೆ, ಒಂಬತ್ತು ಗಂಟೆ ಬಿಡ್ತಾರೆ ಅಂತ. ಈಗ ನಾವು ಅದಕ್ಕೆ
ವೇಟ್ ಮಾಡ್ತೀವಿ ಅವಾಗಿಂದ.
ಇಲ್ಲ, ಅವ್ರನ್ನ ಕಳಿಸ್ಬೇಕು ತಾನೆ, ಮಾಡಲ್ಲಪ್ಪ ಬಿಡಿ ಅಂತ ಹೋಗಿ- ಹೋಗ್ತಾರೆ ಅವ್ರು.
ಯಾವ್ದು ಕೈ ಈಗ ಹೇಳಿದ್ರು
ಸರ್, ಇವಾಗ ನಾವು ನಾವೇನ್ ಮಾತಾಡ್ರೋ ನಮ್ಗೆ ಅಪೋಸ್ ಆಗಿ ಮಾತಾಡ್ತಾರೆ. ನೀವು ಹೋಗಿ ಮಾತಾಡಿ, ನಮ್ಮ ಗಾಡಿ ಬಿಡಿಸಿ ಇವ್ರು ಹೊರಗಡೆ ಹೋಗೋ ಥರ ಮಾಡ್ಕೊಡಿ. ಒಂಬತ್ತು ಗಂಟೆಗೆ ನೀವು ಹೇಳಿದ್ರಲ್ಲ ನೈನ್ ಟು ಫೈವ್ ಅಂತ, ಹಂಗೆ ಬಿಟ್ಬಿಡಿ.
ಗಾಡಿ ಹೇಳಿದ್ರಂತೆ ಇವರಿಗೆ ನೈನ್ ನೈನ್
ಅವ್ರು ಹೇಳಿದ್ರಲ್ಲ ಈಗ ಒಂಬತ್ತು
ಹಾಂ, ನಮಗೂ ನೈನ್ ಟು ಫೈವ್ ಅಂತಾನೆ ಹೇಳಿದ್ದು.
ಸರ್, ಇವಾಗ ಏನು
ಅಲ್ಲ ಸರ್, ನೀವೇ ಹೇಳಿದ್ರ ನೈನ್ ನೈನ್
ಬಂದಾರಲ್ಲ.
ಮತ್ತ್ ಮುಂಚೆನೆ ಹೇಳ್ಬೇಕಲ್ಲ ಮೇಡಮ್ ಅವ್ರು, ಸುಮ್ನೆ ಆರು ಗಂಟೆಯಿಂದ ವೇಟ್ ಮಾಡಿದೀವಿ ನಾವು.
ಇವ್ರು ಅವಾಗಲೇ ಬೇಡ ಅಂದಿದ್ರೆ ನಾವು ಹೋಗ್ತಿದ್ವಿ, ನಾವು ಬಿಡ್ತಿರ್ಲಿಲ್ಲ ನಾವೇನು.
ಹೋಗ್ತಿದ್ವಿ.
ಮೇಡಮ್, ನಾವು ಏನು ಕೇಳ್ತಿಲ್ಲ ಮೇಡಮ್, ಒಂದು ಬೋರ್ಡ್ ಹಾಕ್ಬಿಡಿ.
ಬೋರ್ಡ್ ಹಾಕಿ ಇವಾಗ ನಾವು ಬಂದಿದ್ದೀವಿ.
ಟೈಮಿಂಗ್ಸ್ ಅಂತ ಹಾಕ್ಬಿಡಿ. ಇವಾಗ ನಮಗೆ ಗೇಟ್ ಓಪನ್ ಮಾಡ್ಕೊಡಿ.
ನಮ್ದು ಆರು ಗಂಟೆಯಿಂದ ಮೂರು
ಮೇಲ್ಗಡೆ ಇನ್ನೊಂದು ನಾಲ್ಕೈದು ವೆಹಿಕಲ್ಸ್ ಇದೆ, ಬರ್ಲಿ, ಬಂದ ಮೇಲೆ ಒಟ್ಟಿಗೆ ಓಪನ್ ಮಾಡಿ.
ಮೇಡಮ್, ಅವರೆಲ್ಲ ಬರ್ಕೊಂಡು ನಾವೇ ನಾವೇ ಕಿಟ್ ಮಾಡ್ಬೇಕು?
ಏನು ಇದೆ ಅಲ್ಲಿ?
ನೀವೇ ಹೇಳಿ.
ನೀವು ಅದನ್ನ ಕ್ಲೋಸ್ ಮಾಡಿ.
ನಾವು ಮಾಡಲ್ಲ.
ಮಾಡಬೇಡಿ.
ಎಲ್ರಿಗೂ ಗೊತ್ತಾಗ್ಬೇಕಿದು ಆಗ್ತಿರೋದು.
ಓಕೆ.
ಅದು ನೋಡ್ಬಿಟ್ಟು ತು- ತುಂಬಾ ಜನ ಪಾಪ ಇವ್ರು ಇವ್ರಂತ ಬಂದಿದ್ದವರು.
ಅಲ್ಲ, ಆರು ಗಂಟೆಯಿಂದ ವೇಟ್ ಮಾಡಿದೀವಿ ಸರ್, ಒಂಬತ್ತು ಗಂಟೆ ಬಿಡ್ತೀವಿ ಅಂದಿದ್ದಕ್ಕೆ ಆರು ಗಂಟೆಯಿಂದ ಮೂರು ಅವರ್ ವೇಟ್ ಮಾಡಿದೀವಿ ನಾವು ಇಲ್ಲಿ.
ಅವ್ರಿಗೆ ಬೇಡ ಅಂದ್ರೆ ಹೋಗ್ತಿದ್ವಿ, ವಾಪಸ್ ಟ್ರೆಕ್ಕಿಂಗ್
ಟ್ರೆಕ್ಕಿಂಗ್ ಬಿಡಲ್ಲ ಅಂದ್ರೆ ನಾವು ಟ್ರೆಕ್ಕಿಂಗ್ ಹೋಗಲ್ಲ, ಟೆಂಪಲ್ಗೆ ಹೋಗಿ ಬರ್ತೀವಿ ಅಂತ
ದೇವಸ್ಥಾನಕ್ಕೆ ಬರ್ತಾರೆ.
ನಾವು ಬೇರೆ ಏನಿಲ್ವಲ್ಲ.
ಬೈಕ್ ನಿಲ್ಸ್ಬಿಟ್ಟು ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ.
ಅಲ್ಲ, ನಡ್ಕೊಂಡು ಹೋಗೋದು ಮುಂಚೆನಾಗಿದ್ರೆ ನಾವ್ ಎಲ್ಲಿಗೆ ಬರ್ತಿದ್ವಿ?
ಅಲ್ಲ, ಅವಾಗ್ಲೇ ಬಿಟ್ಟಿದ್ರೆ ಮೇಡಮ್,
ಮೇಡಮ್, ನಡ್ಕೊಂಡು ಹೋಗಿ ಏನಾಗಿದೆ? ಅವಾಗ್ಲೇ ಹೇಳ್ಬೇಕಿತ್ತು ನೀವು.
ಅವಾಗ್ಲೂ ಕೇಳಿದೀವಿ, ನಡ್ಕೊಂಡು ಹೋಗಿ ಕೇಳಿದೀವಿ ಸರ್.
ನಾವು ಬಂದು ಕೇಳಿದಾಗ ನೀವು ಹೋಗಿ
ನಡ್ಕೊಂಡು ಹೋಗಿ ಕೇಳಿದೀವಿ.
ಇಲ್ಲ, ಅವಾಗ್ಲೇ ಬಿಡ್ಬೇಕಿತ್ತು
ಮುಂಚೆನೆ ತಗೋಬೇಕು ರೂಲ್ಸ್ ಪ್ರಕಾರ ಮಾಡ್ಬೇಕೆಲ್ಲದು.
ಅವ್ರು ಕೇಳಿ ರೂಲ್ಸ್ ಸರ್, ನಡ್ಕೊಂಡು ಹೋಗಿ ಕೇಳಿದ್ವಲ್ಲ ನಾವು. ಅವ್ರೇನಂದ್ರು, ಒಂಬತ್ತು ಗಂಟೆಯಿಂದ ನಡ್ಕೊಂಡಲ್ಲಪ್ಪ, ಯಾರನ್ನೂ ಅಲೋನೇ ಇಲ್ಲ ಅಂದ್ರು. ಅದಾದ್ಮೇಲೆ ಯಾರು ಪೂಜಾರ ಅವರು ಪೂಜೆ ಮಾಡೋರು ಒಬ್ರು ಬಿಟ್ರು, ಅದಕ್ಕೂ ನಾವು ಹೊಡೆದಾಡಿದ್ವಿ.
ಈ ಗಾಡಿನ ಆಚೆ ಹೋಗ್ಲಿ.
ಗಾಡಿ ಓಪನ್ ಮಾಡಿ.
ಇಲ್ಲ ಬಿಟ್ರೆ ಎಲ್ಲ ಬಿಡ್ಬೇಕು, ಒಳಗೆ ಬಿಡ್ಬೇಕು, ಹೊರಗೆ ಬರ್ಬೇಕು.
ಒಂಬತ್ತು ಗಂಟೆಗೂ ಅಲೋ ಮಾಡ್ಬೇಕು ತಾನೆ ಮತ್ತೆ?
ದೇವ್ರ ದರ್ಶನ ಮಾಡೋಕ್ಕೂ ಆಗಲ್ಲ ಅಂದ್ರೆ ಬೆಳಗ್ಗೆ ಇಲ್ಲ ಬೆಳಗ್ಗೆ
ಟ್ರೆಕ್ಕಿಂಗ್ ಬೇಡ, ಟ್ರೆಕ್ಕಿಂಗ್ ಓಕೆ, ಟ್ರೆಕ್ಕಿಂಗ್ ಅಲೋ ಇಲ್ಲ ಅಂದ್ರೆ ಪರವಾಗಿಲ್ಲ. ದೇವಸ್ಥಾನ
ಮಾರ್ನಿಂಗ್ ನಾವು ನಾವು ಮಾರ್ನಿಂಗ್ ಆರು ಗಂಟೆ ಬಂದ್ವಲ್ಲ, ಅವಾಗ ಹೇಳಿದ್ರೆ ನಾವು ವಾಪಸ್ ಹೋಗ್ತಿದ್ವಿ.
ಆರು ಗಂಟೆಗೆ ಅವ್ರು ಕೇಳಿ ಮೂರ್ ಅವರ್ ಕಾದು ಈಗ ಹೋಗ್ಬೇಕಂದ್ರೆ
ಅವ್ರು ಕೇಳಿದಾಗ ಅವ್ರು ಹೇಳಿ ಏನಂದ್ರು,
ರೈಕಡ ಇಲ್ಲಿ ದೇವಸ್ಥಾನಕ್ಕೆ పోయి ಜೀಪ್ಲ పిలుచుకొని పోరా.
ಹಾ, ಹಂಗ್ ಮಾಡಿ.
ಆ ಥರ ಮಾಡಿ, ಅಷ್ಟಾರ ಮಾಡಿ, ಅಷ್ಟಾರ ಮಾಡಿ.
ಅಷ್ಟ್ ಮಾಡಿ.
ದೇವ್ರ ದರ್ಶನ
ಅದನ್ನಾದ್ರು ಮಾಡಿ. ನಿಮ್ಗೆ ಎಲ್ಲರಿಗೂ ಒಳ್ಳೇದ ಎಲ್ಲರಿಗೂ ಒಳ್ಳೇದಾಗುತ್ತೆ ಅದು.
ಮಾಡ್ಬೇಕು. ಇಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಬರೋ
ಎಲ್ರಿಗೂ ಒಳ್ಳೇದಾಗುತ್ತೆ. ಇಲ್ಲ, ನೀವು ಟ್ರೆಕ್ಕಿಂಗ್ ಮಾಡಬೇಡಿ ಅಂತ ಹೇಳಿದ್ರೆ ಕ್ಲೋಸ್ ಮಾಡ್ಬಿಡಿ. ಎಲ್ಲ ದಾರಿಗಳೇ ಮಾಡ್ಕೊಂಬಿಡಿ.
పో వాళ్ళు ఎవరో దేవస్థానం పోవాలంట.
ಟೆಂಪಲ್
పిలుచుకొని పోయి చూపించుకొని పిలుచుకురా పో. పో. ఎక్కించుకొని పోనీ గాడిలా.
ಗೇಟ್ ಓಪನ್ ಮಾಡಿ ಮೇಡಮ್. ನಾವು
సాహెబ్ ఆఫీసర్ రమ్మన్ రే, ఆమెటికి ఆఫీసర్ రా ఎక్కు ఏ, పిక్ పిక్ పిచ్చుకొని ಹೋಗಿ ಹೋಗಿ.
ಆರು ಗಂಟೆಗೆ ಹೇಳಿ ನಾವು ಹೋಗ್ತಿದ್ವಿ ಸರ್.
ಗೇಟ್ ಓಪನ್ ಮಾಡಿ ಸರ್, ನಾವು ಹೋಗ್ತೀವಿ.
ಓಪನ್ ಮಾಡಿ, ಓಪನ್ ಮಾಡಿ. ನೀವು ಬರೋ ಬೇಡ ಅಂದ್ರೆ ಬೋರ್ಡ್.
ನಾವು ವಿಡಿಯೋ ಮಾಡ್ಕೊಂಡಿದೀವಿ, ನಾವೇನು ಜಾಸ್ತಿ ಹೇಳಲ್ಲ ಸರ್. ಒಂಬತ್ತು ಗಂಟೆಯಿಂದ ಐದು ಗಂಟೆ ಔಟ್ರ ಗಾಡಿ ಇರ್ತದೆ, ಕರ್ಕೊಂಡು ಹೋಗ್ತೀವಿ.
ಇಲ್ಲಿಂದ ಮುಂದೆಗೆ ಅಂಬಾಜಿ ದುರ್ಗದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಅಷ್ಟೇ ಹೋಗೋಕ್ಕಾಗೋದು. ಅದ್ರ ಒಳಗಡೆ ಹೋಗೋಕ್ಕಾಗಲ್ಲ, ಗೇಟ್ ಕ್ಲೋಸ್ ಮಾಡಿರ್ತಾರೆ. ಆ್ಯಂಡ್ ನೋಟಿಸ್ ಬೋರ್ಡ್ ಕೂಡ ಹಾಕ್ತಾರಂತೇನೋ.
ಸ್ವಲ್ಪ ನೋಡಿಕೊಂಡು ತಿಳ್ಕೊಂಡು ಹೋಗಿ. ನಾನು ಹೇಳಷ್ಟು ಹೇಳ್ಬೋದು, ಬಟ್ ಬೇಗ ಹೋಗೋರು ಹೋಗ್ಬೋದು. ಬಟ್ ಇನ್ನೊಂದು ರೂಟ್ ಇದೆ, ಮ್ಯಾಪಲ್ಲಿ ಗೊತ್ತಾದರೆ ಚಿಂತಾಮಣಿ ಬಿಟ್ಟು ಪಕ್ಕದ ರೋಡ್ಗೆ ಹಾಕ್ಕೊಂಡ್ರೆ ಅದು ಸ್ವಲ್ಪ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗಬೇಕು. ಬಟ್ ಅದು ಮಾರ್ನಿಂಗ್ ಹೋಗೋಕ್ಕೆ ಸ್ವಲ್ಪ ವರ್ತು, ಸ್ವಲ್ಪ ಟ್ರೆಕ್ಕಿಂಗ್ ಮಾಡ್ದಂಗೂ ಆಗುತ್ತೆ, ಸೊ ವ್ಯೂ ನೋಡ್ದಂಗೂ ಆಗುತ್ತೆ. ಚೆನ್ನಾಗಿದೆ, ಸಕ್ಕತ್ತಾಗಿದೆ ಮಾತ್ರ. ಎದ್ದು ನೀವು ಈ ಟೈಮಲ್ಲಿ ಹೋದ್ರೇ ಬೆಸ್ಟು. ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಇದೆಲ್ಲ ಬಂದಮೇಲೆ ಹೋಗ್ಬಿಟ್ರೆ ಅಷ್ಟೇ ಕಷ್ಟ, ಬಿಸಿಲು ಜಾಸ್ತಿ ಆದಮೇಲೆ ಹೋಗ್ಬಿಟ್ರೆ ಕಷ್ಟ ಆಗೋಯ್ತದೆ. ನೀವೇನಿದ್ರು ಆರು ಗಂಟೆಗೆದ್ದು ನೋಡ್ಕೊಂಬಂದರೆ ಸೂಪರ್ ಕ್ಲಿಯರ್ ವ್ಯೂ.